ವಿನ್ನರ್ ಆಗಿದ್ದು ಇವರೇ ಅಂತಲೂ ಕೂಡ ಹೇಳಲಾಗುತ್ತೆ. ಹಾಗಾಗಿ ಯಾರು ಇವತ್ತು ಫಿನಾಲೆ ವಿನ್ನರ್ ಆಗಿರೋದು ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಂಪೂರ್ಣ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಫಿನಾಲೆ ಒಂದು ಹಂತಕ್ಕೆ ಬಂದಾಯಿತು. ಇನ್ನೇನು ಇವತ್ತು ರಾತ್ರಿ ಹನ್ನೊಂದು ಗಂಟೆ ಒಳಗೆ ಯಾರು ವಿನ್ ಆಗ್ತಾರೆ ಅಂತ ಟಿ ವಿಲಿ ಕೂಡ ಟೆಲಿಕಾಸ್ಟ್ ಆಗುತ್ತೆ. ಈಗ ಕೆಲವೊಂದು ಕಡೆ ರಿಪೋರ್ಟ್ ಬಂದಿರೋ ಪ್ರಕಾರ ಹಾಗೆ ಸುದೀಪ್ ಅವರು ಕೆಲವೊಂದು ಅನುಮಾನ ಬರೋ ರೀತಿಯಲ್ಲಿ ಮಾತಾಡಿದ್ದಾರೆ. ಕಾರ್ತಿಕ್ ಮಹೇಶ್ ಅವ್ರಿಗೆ ಹೇಳ್ತಾರೆ, ಹೊರಗಡೆ ಬಂದು ಸಖತ್ತಾಗಿ ಪಾರ್ಟಿ ಮಾಡೋರಂತೆ, ಆರಾಮಾಗಿ ಕೂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಆರಾಮಾಗಿ ಕೂತ್ಕೊಳ್ಳಿ, ಹೊರಗಡೆ ಪಾರ್ಟಿ ಮಾಡೋರಂತೆ ಅಂದಾಗ ಕಾರ್ತಿಕ್ ಮಹೇಶ್ ಅವ್ರನ್ನೇನಾದರೂ ಬಿಗ್ ಬಾಸ್ ಅವರು ಈಗಾಗಲೇ ವಿನ್ ಮಾಡಿಸಿದ್ದಾರಾ ಅಂತ ಕೂಡ ಈಗ ಬಹುತೇಕರು ಅಂದಾಜು ಮಾಡಿದ್ದಾರೆ. ಹೌದು, ಕಾರ್ತಿಕ್ ಮಹೇಶ್ ಅವರು ವಿನ್ ಆಗ್ಬೋದು ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಹೀಗಾಗಿಯೇ ಸುದೀಪ್ ಅವರ ಮಾತಿನ ಹಿಡಿದು ಇವತ್ತು ಬಹುತೇಕರು ಇದನ್ನೇ ಈಗ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ತಿದ್ದಾರೆ, ಹಾಗೆ ಟ್ವಿಟರ್ ಅಕೌಂಟಲ್ಲಿ ಟ್ವೀಟ್ ಮಾಡ್ತಿದ್ದಾರೆ. ಹೌದು, ಈಗಾಗಲೇ ಕಾರ್ತಿಕ್ ಮಹೇಶ್ ಅವರು ವಿನ್ ಆಗಿದ್ದಾರೆ, ಅದರಿಂದನೇ ಪಾರ್ಟಿ ಮಾಡ್ಬೋದು ಅಂತ ಅವರು ಹೇಳಿದ್ದು ಅಂತಲೂ ಸಹ ಈ ಮೂಲಕ ತಿಳಿಸ್ತಿದ್ದಾರೆ. ಹೌದು, ಟಾಪ್ ಎರಡನೇ ಸ್ಥಾನದಲ್ಲಿ ಕಾರ್ತಿಕ್ ಮತ್ತು ಡ್ರೋನ್ ಪ್ರತಾಪ್ ಇರಲಿದ್ದಾರೆ ಅಂತಲೂ ಕೂಡ ಈಗಾಗಲೇ ಹೇಳಲಾಗಿದೆ. ಹಾಗಾದರೆ ನಿಮ್ಮ ಪ್ರಕಾರ ಯಾರಿರಬೇಕಿತ್ತು?